ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಉಪಾಹಾರಕ್ಕೆ ಆರೋಗ್ಯಕರವಾದ ಮೆಂತ್ಯ ಚಪಾತಿ ಆಲೂ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಪಾತ್ರೆಗೆ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಖಾರದ ಪುಡಿ, ಕಾಲು ಚಮಚದಷ್ಟು ಅರಿಶಿಣ, ಒಂದು ಕಾಲು ಚಮಚದಷ್ಟು ಜೀರಾ ಪೌಡ್ರು, ಒಂದು ಕಪ್ಪಷ್ಟು ಮೆಂತ್ಯ ಸೊಪ್ಪು, ಸಣ್ಣಗೆ ಹೆಚ್ಚಿರೋ ಮೆಂತ್ಯ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್ ಡ್ರೈ. ನಂತರ ನಮಗೆ ಇದಕ್ಕೆ ಸ್ವಲ್ಪನೇ ನೀರು ಹಾಕುವಂತ ನಾವು ಗಟ್ಟಿಯಾಗಿ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವಿ ಹಾಗೆ ಕಲಸಿಟ್ಕೋಬೇಕು. ಕಲಸಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಹಾಗೆ ಇಡಿ ಒಂದೆರಡು ನಿಮಿಷ. ನಂತರ ನಾನಿಲ್ಲಿ ಹೋಳಿಗೆ ಶೀಟ್ ಮೇಲೆ ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಹೋಳಿಗೆ ಶೀಟ್ ಮೇಲೆ ಯಾಕೆ ಚಪಾತಿ ಲಟ್ಟಿಸ್ತಾ ಇದ್ದೀನಿ ಅಂದರೆ ಇದು ಎಷ್ಟು ತೆಳು ಬೇಕಾದ್ರೂ ಲಟ್ಟಿಸ್ಬೋದು, ಅದು ಅಂಟ್ಕೊಳೋದಿಲ್ಲ. ಬೇಕಾದ್ರೆ ಮಣೆ ಮೇಲೂ ಲಟ್ಟಿಸ್ಬೋದು. ನಾನು ನಾನು ಹೇಗೆ ಮಾಡ್ತೀನಿ ಅದೇ ಥರ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಎಷ್ಟು ತೆಳು ಬೇಕಾದ್ರೂ ಮಾಡಿಕೊಂಡು ಡೈರೆಕ್ಟಾಗಿ ನಾವು ಹಂಚಿಗೆ ಶೀಟ್ ಸಮೇತನೇ ಹಾಕೋಬೋದು. ನಾನಿಲ್ಲಿ ತೆಳು ಲಟ್ಟಿಸ್ಕೋತಾ ಇದ್ದೀನಿ. ಲಟ್ಟಿಸ್ಕೊಂಡ್ಮೇಲೆ ಆದಮೇಲೆ ನಮಗೆ ಇದನ್ನು ಡೈರೆಕ್ಟಾಗಿ ನಾನು ಈಗ ಹಂಚಿಗೆ ಹಾಕೋತೀನಿ. ಕಾದ ಹಂಚಿಗೆ ನಾವು ಶೀಟ್ ಸಮೇತನೇ ಹಾಕಿದ್ಮೇಲೆ ನಮಗೆ ಇಲ್ಲಿ ಎಣ್ಣೆ ಇಲ್ಲ ಬೆಣ್ಣೆ ತುಪ್ಪ ಯಾವ್ದಾದ್ರು ಹಾಕ್ಕೊಂಡು ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ಬೇಗನೂ ಬೇಯತ್ತೆ, ಇದನ್ನು ತುಂಬ ಬೇಯಬೇಕಂತ ಏನಿಲ್ಲ. ಮಾಮೂಲಿ ನಾವು ಹೇಗೆ ಚಪಾತಿ ಕಾಯಿಸ್ತೀವಿ ಅದೇ ಥರ ಮೆಂತ್ಯ ಚಪಾತಿ ರೆಡಿಯಾಗಿದೆ. ಈ ಚಪಾತಿಗೆ ನಾನೀಗ ಸೈಡ್ ಡಿಶ್ ಆಗಿ ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಆಲೂಗಡ್ಡೆ ತಗೊಂಡು ನೀಟಾಗಿ ಸಿಪ್ಪೆ ತೆಗೆದಿಟ್ಕೋತಾ ಇದ್ದೀನಿ. ಸಿಪ್ಪೆ ತೆಗೆದ್ಮೇಲೆ ಸ್ಮಾಲ್ ಸ್ಮಾಲ್ ಆಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಕುದೀತಿರುವ ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋತಾ ಇದ್ದೀನಿ. ಇಲ್ಲ ಕೆಲವ್ರು ಬೇಯಿಸಿದ ಆಲೂಗಡ್ಡೆನೂ ನಾವು ಈ ಥರ ಹೆಚ್ಚಿ ಮಾಡ್ಕೋಬೋದು, ಅದು ಈಸಿ ಆಗುತ್ತೆ. ನಾನು ಆದರೆ ಈ ರೀತಿ ಮಾಡ್ತಾಯಿದ್ದೀನಿ. ಈ ರೀತಿ ಬೇಯಿಸ್ಕೊಂಡು ತೆಗೆದಿಟ್ಕೊಂಡ್ರೆ ನಾವು ಆಲೂಗಡ್ಡೆ ತುಂಬ ಕರ್ಗೂ ಹೋಗಲ್ಲ, ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ತಗ್ ತಕ್ಕೊಬಿಡ್ಬೋದು. ನೆಕ್ಸ್ಟು ನಾನು ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇಲ್ಲಿ ನಾನು ಖಾರಕ್ಕೆ ಸಣ್ಣಗೆ ಹೆಚ್ಚಿರುವ ಹಸಿಮೆಣಸು ಹಾಕೋತಾ ಇದ್ದೀನಿ. ನೆಕ್ಸ್ಟು ಸಣ್ಣಗೆ ಹೆಚ್ಚಿರುವ ಒಂದು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ರೋಸ್ಟ್ ಆದಮೇಲೆ ನಾನಿಲ್ಲಿ ಒಂದು ಎರಡು ಟೊಮೊಟೊನ ಸಣ್ಣಗೆ ಹೆಚ್ಚಿರೋ ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊ ಎಣ್ಣೆಲಿ ಚೆನ್ನಾಗಿ ಬಾಡಬೇಕು, ಅಂದರೆ ಕರಗಬೇಕು, ನೀಟಾಗಿ ಬೇಯಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ತಿರ್ಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾವೀಗ ಆಲೂಗಡ್ಡೆ ಬೇಯಿಸಿ ಏನು ತೆಗೆದಿಟ್ಕೊಂಡಿದ್ದೀವಿ ಆ ಆಲೂಗಡ್ಡೆನ ಹಾಕಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಉಪ್ಪು ಬೇಕಿದ್ದರೆ ಹಾಕೋಬೇಕು, ಯಾಕಂದರೆ ನಾವೀಗ ಈರುಳ್ಳಿಗೂ ಉಪ್ಪು ಹಾಕ್ಕೊಂಡಿರ್ತೀವಿ ಮತ್ತು ಆಲೂಗಡ್ಡೆ ಬೇಯಿಸೋತಿಗೂ ಉಪ್ಪು ಹಾಕ್ಕೊಂಡಿರ್ತೀವಿ. ಹಾಗಾಗಿ ನೋಡಿಬಿಟ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆಲೂಗಡ್ಡೆ ಎಲ್ಲ ತಿರ್ಸಿ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ ರೆಸಿಪಿ. ಬೆಳಗಿನ ತಿಂಡಿಗಂತೂ ತುಂಬ ಚ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋಕ್ಕೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.